ಸ್ಮರನ್ ಗಣೇಶ್ವರಂ ಅರೋಗತಾಮದೋಷತಾಂ ಸುಸಾಹಿತೀಂ ಸುಪುತ್ರದಾಂ ಸಮಾಯುತಾಯುರಷ್ಟಭೂತಿಮಭ್ಯುಪೈತಿ ಸೋಚಿರಾತ್.
ಎಲ್ಲರೂ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾ ವಿದ್ಯಾ ಬುದ್ಧಿಂ ಶ್ರಿಯಂ ಫಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ ಶ್ರೀಮನ್ಮಹಾಗಣಪತಯೇ ನಮಃ.
ಸರ್ವ ಕಾರ್ಯೇಷು ಸರ್ವದಾ ಸ್ವಸ್ತಿ ಶ್ರದ್ಧಾ ಮೇಧಾ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಫಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಗಣನಾಯಕ.
ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಓಂ.
ಮಹಾಗಣಪತಿಯ ಮಹಾಗಣಪತಿಯ ಪ್ರಾರ್ಥನೆ ಆಗಿದೆ. ಇನ್ನು ನಿರ್ವಿಘ್ನತೆಯ ಬಗ್ಗೆ ನಮಗೆ ಧೈರ್ಯ, ನಮ್ಮವನಲ್ಲ ಗಣಪ ವಿಘ್ನ ಉಂಟು ಮಾಡಲಾರದು ಅಂತೇಳಿ ವರುಣನ ಪ್ರಾರ್ಥನೆಯಿಂದ ಪೂಜಾ ಕೈಂಕರ್ಯ ಮುಂದುವರಿಯಲಿಕ್ಕಿದೆ. ಹಾಗೆ ಈ ರಥೋತ್ಸವ ಗಣಪತಿಯ ಪ್ರಾರ್ಥನೆಯ ನಂತರ ಈ ಹದಿನಾಲ್ಕನೇ ವರ್ಷದ ಆಶ್ಲೇಷ ಬಲಿ ದೇವಸ್ಥಾನದಲ್ಲಿ ಈ ಗುತ್ತಿಯಮ್ಮ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅವಕಾಶ ಮಾಡಿಕೊಟ್ಟಂತಹ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ಕೋರಿ ಪ್ರಕಾಶ್ ರವರು ಇಲ್ಲೇ ಇದ್ದಾರೆ. ಪ್ರಕಾಶ್ ರವರೇ, ತಮಗೆ ಈ ಆಶ್ಲೇಷ ಬಲಿಯ ಸರ್ವ ಭಕ್ತ ಮಂಡಳಿಯ ಪರವಾಗಿ ಪ್ರೀತಿಯ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. ಹಾಗೆ ಈ ದೇವಸ್ಥಾನದ ಸಮಿತಿಯ ಉಪಾಧ್ಯಕ್ಷರು, ಕಾರ್ಯದರ್ಶಿಯವರು, ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರು, ಉಳಿದ ಸದಸ್ಯರು ಹಾಗೂ ದೇವಸ್ಥಾನದ ಮುಖ್ಯ ಅರ್ಚಕ ಬಳಗ ಎಲ್ಲರಿಗೂ ಕೂಡ ಪ್ರೀತಿ.